ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹಾಗೆ ಪುಷ್ಪಾರ್ಚನೆಯನ್ನ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅಂಬೇಡ್ಕರ್ ಒಂದು ಭಾವಚಿತ್ರಕ್ಕೆ ಎಲ್ಲ ಗಣ್ಯಾತಿ ಗಣ್ಯರು.
ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಆಯೋಜಿಸಿರುವಂಥದ್ದು ಬಹಳ ತುಂಬಾ ಸಂತಸದಾಯಕದ ವಿಚಾರ. ಪ್ರಥಮವಾಗಿ ದೊಡ್ಡ ಗೋವಿಂದರಾಜು ಮತ್ತು ದೊಡ್ಡ ಸಿದ್ದು ಅವರಿಗೆ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ನಾನು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಹಿರಿಯರು ಗೌರವ
ಕಲ್ತಿದ್ದೀರೋ, ಒಬ್ಬ ರೈತ ತನ್ನ ಬೆಳೆಯನ್ನು ಹೊಲದಲ್ಲಿ ಬಿತ್ತು ಉತ್ತು ಬೆಳೆದು ಅದನ್ನು ಕಾಪಾಡಿಕೊಂಡು ವರ್ಷಾಂತ್ಯದಲ್ಲಿ ತನಗೆ ಫಸಲು ಎಷ್ಟು ಸಿಗ್ತದೆ, ಎಷ್ಟು ಖುಷಿ ಪಡ್ತಾನೋ, ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರುಗಳು ತಾವು ಏನು ವರ್ಷ ಕಲ್ತಿದ್ದೀರೋ ಅದನ್ನ ತಮ್ಮ ಮನೆಗೆ ಬೆಳೆ ಯಾಕೆ ಬಂದಾಗ ರೈತ ಖುಷಿ ಪಡ್ತಾನೋ ಹಾಗೆ ಖುಷಿಯಾಗಿ ಆ ಪರೀಕ್ಷೆಯನ್ನ ಎದುರಿಸಬೇಕು ಮತ್ತೆ ಅದನ್ನ ಹಬ್ಬದ ರೀತಿ ಸಂಭ್ರಮಿಸಬೇಕು ಅನ್ನೋದೇ ನಮ್ಮ ಉದ್ದೇಶ. ತಾವೆಲ್ಲರೂ ಏನೋ ಒಂದು ವರ್ಷಗಳ ಕಾಲ ತಮ್ಮ ಉಪಾಧ್ಯಾಯರುಗಳಿಂದ ತಾವೇನ್ ಸಂಪಾದಿಸ್ಕೊಂಡಿದ್ದೀರೋ, ಅವರಿಂದ ಏನ್ ಪಡ್ಕೊಂಡಿದ್ದೀರೋ ಅದನ್ನ ಪರೀಕ್ಷೆನಲ್ಲಿ ಬರೆಯೋದ್ರ ಮುಖಾಂತರ ಅವ್ರಿಗೂ ಒಂದು ಒಳ್ಳೆಯ ಕೀರ್ತಿಯನ್ನ ತರಬೇಕು ಅನ್ನುವುದು ನಮ್ಮ ಉದ್ದೇಶ. ಮಕ್ಕಳೇ, ಈ ಪರೀಕ್ಷೆಯನ್ನ ಎದುರಿಸುವಾಗ ತಾವು ಯಾರು ಆತಂಕದಿಂದ ಭಯದಿಂದ ಇರುವ ಬದಲು ಬಹಳ ಖುಷಿ ಖುಷಿಯಾಗಿ ಮನೆಯಲ್ಲಿ ಪ್ರತಿನಿತ್ಯ ಯಾವ ಯಾವ ರೀತಿಯ ನೀವು ಓಡಾಡ್ಕೊಂಡು ಖುಷಿ ಖುಷಿಯಾಗಿದ್ದೀರಿ, ಅದೇ ರೀತಿಯಲ್ಲಿ ಸರಿಯಾದ ಟೈಮ್ಗೆ ಊಟ ತಿಂಡಿಯನ್ನ ಮಾಡ್ತಾ ನಿದ್ರೆಯನ್ನ ಮಾಡಿಕೊಂಡು ಒಳ್ಳೆ ಆರೋಗ್ಯವನ್ನ ಕಾಪಾಡ್ಕೋಬೇಕು. ಯಾಕೆ ಅಂತಂದ್ರೆ ಪರೀಕ್ಷೆ ಟೈಮ್ ಬರ್ತಿದ್ದಾಗೆ ಕೆಲವು ಮಕ್ಕಳಿಗೆ ಈ ಸಂದರ್ಭ ಇದೆಯಲ್ಲ, ಇದು ಒಂದ್ ಸ್ವಲ್ಪ ವಾತಾವರಣ ಸರಿ ಇಲ್ಲ, ಹಾಗಾಗಿ ತಾವು ಆರೋಗ್ಯದ ಕಡೆ ಹೆಚ್ಚು ಗಮನವನ್ನ ಕೊಡಬೇಕು. ಮತ್ತೆ ಮನಸ್ಸನ್ನ ಬಹಳ ಪ್ರಶಾಂತವಾಗಿ ಇಟ್ಕೋಬೇಕು. ಕನಿಷ್ಠ ಒಂದು 5-10 ನಿಮಿಷ ಧ್ಯಾನವನ್ನ ಮಾಡಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಮಕ್ಕಳು ಒಂದು 5-10 ನಿಮಿಷ ಧ್ಯಾನ ಮಾಡಿಕೊಂಡು ತಾವು ಪುಸ್ತಕವನ್ನ ತೆಗೆದುಕೊಂಡು ಓದಿದ್ರೆ ಒಂದಷ್ಟು ಮನಸ್ಸಿಗೆ ಹಿಡಿತದ ಅನ್ನೋ ಒಂದು ವಿಷಯನ ಇಟ್ಕೊಂಡು ಸಂಪನ್ಮೂಲ ವ್ಯಕ್ತಿಗಳು ಒಳ್ಳೊಳ್ಳೆ ವಿಷಯಗಳನ್ನ ಆಯಾ ಸಬ್ಜೆಕ್ಟ್ ಸಂಬಂಧಪಟ್ಟಾಗ ಏನ್ ಹೇಳ್ಬೇಕು ಅನ್ನೋದನ್ನ ತಮ್ಗೆ ಹೇಳ್ತಾರ. ತಾವು ಅದನ್ನ ನೋಟ್ ಮಾಡಿಕೊಂಡು ನಮ್ಮ ರಾಜು ಸರ್ BO ನಮ್ಮ ನಂಜನಗೂಡಿನಲ್ಲೂ ಇದ್ರು. ಅವ್ರ ಸಂದರ್ಭದಲ್ಲಿ ಅವರು ನಂಜನಗೂಡಿನಲ್ಲಿ ಇದ್ದಾಗ ಎಷ್ಟು ಮಟ್ಟಿಗೆ ಕೆಲಸ ಮಾಡಿದ್ರು, ಎಷ್ಟು ಒಳ್ಳೆ ರಿಸಲ್ಟ್ ಬಂತು ನಮ್ಮ ನಂಜನಗೂಡಿನಲ್ಲಿ ಅಂತ ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು.
ಅವರ ಮಕ್ಕಳ ಬಗ್ಗೆ ಬಹಳ ಕೇರ್ ತಗೊಂಡು ಪ್ರತಿದಿನ ಆಫೀಸಲ್ಲೇ ಕೂರ್ತಿರ್ಲಿಲ್ಲ. ಒಂದಲ್ಲ ಒಂದು ಯಾವ್ದಾದ್ರು ಒಂದು ಶಾಲೆನಲ್ಲಿ ಭೇಟಿ ಕೊಟ್ಟು ಅಲ್ಲಿ ಏನ್ ಆಗ್ತಾ ಇದೆ, ಏನ್ ಮಾಡ್ತಾ ಇದಾರೋ ಅಷ್ಟೆಲ್ಲ ಓಡಾಡ್ಕೊಂಡು ಒಳ್ಳೆ ರಿಸಲ್ಟ್ ನ ನಂಜನಗೂಡಿನಲ್ಲೂ ತಂದು ಕೊಟ್ಟವರು. ನಮ್ಮ ಇಲ್ಲಿ ಈ ಭಾಗದಲ್ಲೂ ಸಹ ಅವರು ಬಂದ ನಂತರ ಫಲಿತಾಂಶದ ಒಂದು ಶೇಕಡ ಹೆಚ್ಚುತ್ತೆ ಅನ್ನುವ ಒಂದು ಭರವಸೆ ನಮಗಿದೆ. ಜೊತೆಗೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಮಕ್ಕಳಿಗೆ ಆ ಧೈರ್ಯವನ್ನ ತುಂಬತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಒಂದು ದಿನ ಕಾರ್ಯಾಗಾರವನ್ನ ಬಹಳ ಒಳ್ಳೆಯ ವಿಚಾರವಂತರನ್ನು ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸ್ಕೊಂಡಿದ್ದಾರೆ. ಅವರು ತಮ್ಮ ಅಮೂಲ್ಯವಾದ ಸಮಯವನ್ನ ಬಿಡುವು ಮಾಡಿಕೊಂಡು ನಿಮ್ ಜೊತೆ ಕಳೆಯೋದ್ರ ಮುಖಾಂತರ ನಿಮ್ಗೆ ಪರೀಕ್ಷೆಗೆ ಏನೇನ ಸಿದ್ಧತೆ ಆಗ್ಬೇಕು ಅಂತ ಹೇಳ್ಬೇಕು ಅಂತ ಹೇಳಿ ಬಹಳ ಅವ್ರು ಬಂದಿದ್ದಾರೆ. ಅವರ ಸಮಯವನ್ನ ತಾವು ಯಾರು ವ್ಯರ್ಥ ಮಾಡದೆ ಅವ್ರು ಹೇಳ್ತಕ್ಕಂಥ ವಿಷಯಗಳನ್ನ ಗಮನ ಇಟ್ಟು ಕೇಳಿ ಒಳ್ಳೇದಾಗ್ಲಿ. ಯಾಕೆಂತಂದ್ರೆ ಇದು ಭಾಷಣ ಮಾಡ್ತಕ್ಕಂಥ ವೇದಿಕೆ ಅಲ್ಲ, ಸಂಪನ್ಮೂಲ ವ್ಯಕ್ತಿಗಳಿಗೆ ನಾವು ಅವಕಾಶ ಮಾಡಿಕೊಟ್ಟಿರೋದ್ರಿಂದ ನಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೆ ರಿಸಲ್ಟ್ ನ ಕೊಡ್ಲಿ. ಇಡೀ ರಾಜ್ಯದಲ್ಲಿ ಸರಗೂರು ತಾಲೂಕಿನ ವಿದ್ಯಾರ್ಥಿಗಳು ಉತ್ತಮವಾದ ಅಂಕಗಳನ್ನ ಗಳಿಸುವುದರ ಮುಖಾಂತರ ರಾಜ್ಯಕ್ಕೆ ಮೊದಲನೇ ಸ್ಥಾನವನ್ನ ಪಡ್ಕೊಳ್ಳಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮದ ಕಾರ್ಯಾಗಾರಕ್ಕೆ ಅನುವು ಮಾಡಿಕೊಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್, ಜೈ ಭಾರತ್.